ಕೇಂದ್ರದಿಂದ ಅಭಿವೃದ್ಧಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ರೀತಿಯಲ್ಲಿ ಅನುದಾನ ಸಿಗ್ತಾ ಇಲ್ಲ ರಾಜ್ಯಕ್ಕೆ ಅನ್ನುವಂಥ ಗಂಭೀರ ಆರೋಪವನ್ನ ರವಿ ಗಣಿಗ ಅವರು ಮಾಡ್ತಿದ್ದಾರೆ. ಒನ್ಸ್ ಅಗೇನ್ ಕೇಂದ್ರದ ಕಡೆಗೆ ಬೊಟ್ಟು ಮಾಡ್ತಿದ್ದಾರೆ. ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಅಭಿವೃದ್ಧಿಗೆ ಕೇಂದ್ರದಿಂದ ಯಾವುದೇ ರೀತಿಯ ಸಹಕಾರ ಸಿಗ್ತಾ ಇಲ್ಲ. ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ನಾಯಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಆಂಧ್ರಕ್ಕೆ ಸಿಗ್ತಾ ಇರುವ ಮನ್ನಣೆ ಕರ್ನಾಟಕಕ್ಕೆ ಸಿಗ್ತಾ ಇಲ್ಲ ಅಂತ ಕಿಡಿಕಾರ್ತಿದ್ದಾರೆ. ಅಭಿವೃದ್ಧಿ ಮಾಡಲಾಗದಿದ್ರೆ ರಾಜೀನಾಮೆ ಕೊಟ್ಟು ಹೊರಬನ್ನಿ. ಎಚ್ಡಿಕೆಗೆ ಮಂಡ್ಯ ಕಾಂಗ್ರೆಸ್ ಶಾಸಕ ರವಿ ಗಣಿಗ ಈ ರೀತಿ ಆಗ್ರಹಿಸಿದ್ದಾರೆ. ನೀರಿನ ವಿಚಾರದಲ್ಲಿ ಅಂಬರೀಶ್ ರವರ ರೀತಿ ರಾಜೀನಾಮೆ ಕೊಟ್ಟು ಬರಬೇಕು, ಆಗ ಇಡೀ ಕರ್ನಾಟಕ ನಿಮ್ಮ ಪರ ನಿಲ್ಲುತ್ತೆ ಅಂತ ರವಿ ಗಣಿಗ ಅವರು ಈ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ.
ಹಳೆ ಕ್ಯಾಸೆಟೇ ನಮ್ಮ ಕೇಂದ್ರ ಸಚಿವರು ಹಾಕಿದ್ರೆ ಇಲ್ಲಿ ಯಾರೂ ಕೇಳೋದಿಲ್ಲ. ಅವ್ರ ಭಾಷಣನೂ ಕೇಳಿದೆ. ಆಂಧ್ರ ಪ್ರದೇಶ ಈ ಸಲ ಕೇಂದ್ರ ಸರ್ಕಾರ ಸ್ವಲ್ಪ ಆಂಧ್ರ ಪ್ರದೇಶಕ್ಕೆ ಜಾಸ್ತಿ ಸಪೋರ್ಟ್ ಮಾಡ್ತಾಯಿದೆ, ನಮಗೆ ಮಾಡ್ತಾಯಿಲ್ಲ. ಅವ್ರು 19-20 ಜನ ಗೆದ್ದಿದ್ದಾರೆ. ಅದರಿಂದ ಆಂಧ್ರ ಪ್ರದೇಶ ಅನಿವಾರ್ಯ ಕೇಂದ್ರ ಸರ್ಕಾರಕ್ಕೆ ಆಗಿರೋದ್ರಿಂದ ಅವರು ಜಾಸ್ತಿ ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನು ವೇದಿಕೆ ಮೇಲೆ ಭಾಷಣ ಮಾಡೋದನ್ನು ಕೇಳಿದೆ. ಈ ಕೂಡಲೇ ಕುಮಾರಣ್ಣವರು ಕೇಂದ್ರ ಸರ್ಕಾರಕ್ಕೆ ರಾಜೀನಾಮೆ ಕೊಟ್ಟು ಅವರ 3 ಜನ ಬೆಂಬಲನ ಎರಡು ಮೂರು ಜನ ಇಬ್ಬರು ಬೆಂಬಲನ ವಾಪಸ್ ತಗೊಂಡು NDAಯಿಂದ ಆಚೆ ಬರೋದು ಒಳ್ಳೆಯದು. ಆಂಧ್ರ ಪ್ರದೇಶ ಈಗ ನಾವು ಕೂಡ 19 ಜನ ಈ ರಾಜ್ಯದಿಂದ ಗೆದ್ದಿದ್ದಾರೆ. ಅವ್ರಿಗೇನೆಲ್ಲ ಬಾಯಿಗೆ ಬೀಗ ಹಾಕ್ಕೊಂಡಿದ್ದಾರೆ. 5 ಜನ ಕೇಂದ್ರ ಮಂತ್ರಿಗಳನ್ನು ಕೊಟ್ಟಿದ್ದೀವಿ. ನಿರ್ಮಲಾ ಸೀತಾರಾಮನ್, ಪ್ರಹ್ಲಾದ್ ಜೋಶಿ, ಕುಮಾರಸ್ವಾಮಿ ಅವರು, ಆಮೇಲೆ ಶೋಭಾ ಕರಂದ್ಲಾಜೆ, ಸೋಮಣ್ಣ, 5 ಜನ ಮಹಾ ಮಂತ್ರಿಗಳಿದ್ದೀರ. ರಾಜ್ಯಕ್ಕೆ ಕೊಡಲ್ಲ, ಆಂಧ್ರ ಪ್ರದೇಶಕ್ಕೆ ಕೊಡ್ತಾ ಇದ್ದಾರೆ ಅಂತ ನೀವೇ ಒಪ್ಕೋತಾ ಇದ್ದೀರಾ ಅಂದಮೇಲೆ.